ದರ್ಶನ್ ಹಾನಗಲ್ ಅಂತ, ಗದಗ್ ಜಿಲ್ಲೆ ಗದಗ್ನವರು. ನಾನು ಸೇಲ್ ಟು ಸನ್ನದುದಾರ. ಇವತ್ತಿನ ದಿವಸ ವೈನ್ ಮರ್ಚೆಂಟ್ಸ್ ಇವತ್ತಿನ ದಿವಸ Federation of Wine Merchants Association Bengaluru ಇವರ ಒಂದು ಜಂಟಿ ಅಧಿವೇಶನದಲ್ಲಿ ಗದಗ್ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದಿಂದ ನಾವು ಇವತ್ತು ಜಿಲ್ಲಾದ್ಯಂತ ಒಂದು ನೂರು ಜನ ಆಗಮಿಸಿದ್ದು, ಈ ಒಂದು ಪ್ರತಿಭಟನೆ ನಮ್ಮ ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಹೋದ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಬಾರಿ ಮದ್ಯದ ದರವನ್ನ ಹೆಚ್ಚಿಗೆ ಮಾಡಿದ್ದು, ಬಿಯರ್ ದರವನ್ನು ಹೆಚ್ಚಿಗೆ ಮಾಡಿದ್ದು, ಈ ಬರಗಾಲದ ಛಾಯೆಯಲ್ಲಿ ಈ ನಮ್ಮ ಉದ್ಯಮನ ಉದ್ಯಮವನ್ನು ನಡೆಸುವುದೇ ತುಂಬಾ ತೊಂದರೆಯಾಗಿದ್ದು, ನಮ್ಮ ವ್ಯಾಪಾರಕ್ಕೆ ಬಹಳ ತೊಂದರೆಯಾಗಿದ್ದು, ಇನ್ನೂ ನಮ್ಮ ಉದ್ಯಮದ ಕೆಲವೊಂದು ತೊಂದರೆಗಳನ್ನ, ಸಮಸ್ಯೆಗಳನ್ನ ನಾವು ಮನವಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಮಾನ್ಯ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ್ ಸರ್ಗೂ ನಾವು ಸಲ್ಲಿಸಿದ್ದೆವು. ಇವತ್ತಿನ ದಿವಸ ಈ ನಮ್ಮ ಬೃಹತ್ ಪ್ರತಿಭಟನಾ ಸಭೆಗೆ ಮಾನ್ಯ ಅಬಕಾರಿ ಸಚಿವರಾದಂಥವರು ಆರ್ ಬಿ ತಿಮ್ಮಾಪುರರು ಅವರೇ ಬಂದು ಆಗಮಿಸಿ ವೇದಿಕೆಯಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಿ ಮುಖ್ಯಮಂತ್ರಿಯವರ ಜೊತೆಗೆ ನಾನು ಚರ್ಚಿಸಿ ನಿಮ್ಮ ಬೇಡಿಕೆಗಳನ್ನ ನಾನು ಈಡೇರಿಸ್ತೇನೆ ಅಂತ ಹೇಳಿಕೊಂಡು ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡ್ತೇನೆ, ನಿಮ್ಮ ಉದ್ಯಮಕ್ಕೆ ಏನೂ ತೊಂದರೆ ಆಗದಾಗೆ ನಾವು ಪ್ರಯತ್ನ ಮಾಡ್ತೇವೆ ಅನ್ನೋ ಒಂದು ವಿಷಯವನ್ನ ಅವರು ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರಂತೇಳಿ ನಾವು ಸನ್ನದ್ಧರು ಅದನ್ನು ನಂಬಿದ್ದೇವೆ. ಇನ್ನು ಮುಂದೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಮತ್ತು ಹೆಚ್ಚಿನ ಒಂದು ಪ್ರತಿಭಟನೆಯನ್ನು ನಾವು ಹಾಕೊಂಡಿದ್ದೇವೆ ಮುಂದಿನ ತಿಂಗಳಲ್ಲಿ. ಅಂದರೆ ಈ ಎಂ ಪಿ ಎಲೆಕ್ಷನ್ ಆದ ನಂತರ ಎಂ ಪಿ ಎಲೆಕ್ಷನ್ ಆದ ನಂತರ ಮತ್ತೊಂದು ಬೃಹತ್ ಪ್ರತಿಭಟನೆಯನ್ನ ಈ ಫೆಡರೇಷನ್ ಜಂಟಿ ಅಧಿವೇಶನ ಅವರ ಜಂಟಿಯಾಗಿ ನಾವು ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಎಲ್ಲ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಬಹಳ ಬೇಡಿಕೆಗಳು ಈಡೇರುವುದರಿಂದ ಹಾಗೂ ಇದೇ ತಿಂಗಳು ಇಪ್ಪತ್ತ್ ಏಳನೇ ತಾರೀಕಿನಂದು ಪರ್ಮಿಟ್ ಚಳವಳಿ, ಅವತ್ತಿನ ದಿವಸ ರಾಜ್ಯಾದ್ಯಂತ ಯಾವುದೇ ಸನ್ನದಾರರು ಪರ್ಮಿಟ್ ಮಾಡುವ ಮಾಡತಕ್ಕದ್ದಲ್ಲ ಮತ್ತು ಇಪ್ಪತ್ತ ಎಂಟನೇ ತಾರೀಕಿಗೆ ಆ ದಾಸ್ತಾನನ್ನು ನೀವು ತೆಗೆದುಕೊಳ್ಬಾರ್ದು ಅಂತ ತಿಳ್ಕೊಂಡು, ಲಿಫ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡು ಇವತ್ತ ಇವತ್ತಿನ ಒಂದು ಪ್ರತಿಭಟನೆಯ ಅಧಿವೇಶನದಲ್ಲಿ ಮಾನ್ಯ ನಮ್ಮ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಅವರ ಸೂಚನೆ ಮೇರೆಗೆ ಈ ಒಂದು ಪ್ರತಿಭಟನೆ ನಾವು ಪರಿಪಾಲಾಗಿ ನಾವು ಪಾಲಿಸ್ತೇವೆ ಅಂತ ಹೇಳಿ ನನ್ನ ಕೆಲವೊಂದು ಅಭಿಪ್ರಾಯಗಳನ್ನು ನಾನು ವ್ಯಕ್ತಪಡಿಸಿದ್ದೇನೆ.
ಪ್ರತಿಭಟನೆ
ಪ್ರತಿಭಟನೆಗೆ ಸರ್ ಜಿಲ್ಲೆ ಮೂವತ್ತೊಂದು ಜಿಲ್ಲೆ, ರಾಜ್ಯದ ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಸನದುದಾರರು ಎಲ್ಲರೂ ಆಗಮಿಸಿದ್ದಾರೆ. ಆ ಸುಮಾರಾಗಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಐದು ಸಾವಿರ ಸನದುದಾರರು ಏನಿದಾರಲ್ಲ, ಐದು ಸಾವಿರ ಸನದಲ್ಲಿ ಅವರಲ್ಲಿ ಸ್ವಲ್ಪ ಕಡಿಮೆ ಸಂಖ್ಯೆ ಆಗಮಿಸಿದ್ದಾರೆ. ಸುಮಾರಾಗಿ ಬೆಂಗಳೂರವರೇ ಬಂದಿದ್ರೆ ಒಂದು ಎರಡು ಎರಡು ಸಾವಿರ ಜನ ಬಂದಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಒಂದು ಪ್ರತಿಭಟನೆಗೆ ಸಂಖ್ಯೆ ಜಾಸ್ತಿ ಆಗ್ತಿತ್ತು. ಇರಲಿ, ಆದರೂ ಸಹಿತ ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಪ್ರತಿಭಟನೆ ಇನ್ನೂ ಹೆಚ್ಚೆಚ್ಚಾಗಿ ನಾವು ಕಾರ್ಯರೂಪಕ್ಕೆ ನಾವು ಮಾಡ್ತೀವಿ ಅಂತ.
ಸರ್, ಕಡೆಯದಾಗಿ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಚಿವರಿಗೆ ಏನ್ ಮನವಿ ಸರ್?
ನಮ್ಮ ತಮ್ಮ ಕರೆಗೆ ಓಗೊಟ್ಟು ಅಬಕಾರಿ ಸಚಿವರು ಬಂದಾರೆ, ಏನ್ ಧನ್ಯವಾದ ಹೇಳ್ತೀರಾ ನಿಮ್
ತಮ್ಮ ಅಬಕಾರಿ ನಮ್ಮ ಕರೆಗೆ ಕೊಟ್ಟು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದಂತ ಮಾನ್ಯ ಬಿ ಆರ್ ಆರ್ ವಿ ತಿಮ್ಮಾಪುರ ಸರ್ಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ನಮ್ಮ ಯಾವುದೇ ಬೇಡಿಕೆಗಳಿರಲಿ, ಯಾವುದೇ ಪ್ರತಿಭಟನೆಗಳಿರಲಿ, ಒಕ್ಕಟ್ಟಿನಿಂದ ನಾವು ನಾವು ಹೋರಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೇನೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಮದ್ಯಗಾರರ ಸಂಘಕ್ಕೆ, ಫೆಡರೇಷನ್ ಆಫ್ ಲಿಕ್ಕರ್ ಅಸೋಸಿಯೇಷನ್ಗೆ.